ಎ ಬಿ ಎಂದು ಹೆಸರು ಕೊಡುತ್ತೇನೆ. ನಾನು ಆ ಕಾರಿನಲ್ಲಿ ಅಯಸ್ಕಾಂತವನ್ನು ಇಟ್ಟಿದ್ದೇನೆ. ಅಯಸ್ಕಾಂತಕ್ಕೆ ಎಷ್ಟು ಧ್ರುವಗಳು? ಅಯಸ್ಕಾಂತಕ್ಕೆ ಎರಡು ಧ್ರುವಗಳು. ಅವು ಯಾವುವು? ಅಯಸ್ಕಾಂತಕ್ಕೆ ಎರಡು ಧ್ರುವಗಳು. ಅವು ಯಾವುವು ಎಂದರೆ ಒಂದು ದಕ್ಷಿಣ ಧ್ರುವ ಮತ್ತು ಉತ್ತರ ಧ್ರುವ. ಎಸ್ ಎಂದರೆ ದಕ್ಷಿಣ ಧ್ರುವ, ಎನ್ ಎಂದರೆ ಉತ್ತರ ಧ್ರುವ. ನಾನು ಈಗ ಎಸ್ ಎಸ್ ಅನ್ನು ಕೂಡಿಸುತ್ತೇನೆ, ಆದರೆ ಎಸ್ ಎಸ್ ಕೂಡುವುದಿಲ್ಲ. ಅಂದರೆ ಅಯಸ್ಕಾಂತದ ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ. ನಾನು ಈಗ ಎಸ್ ಮತ್ತು ಎನ್ ಅನ್ನು ಕೂಡಿಸುತ್ತೇನೆ. ಅವು ಕೂಡುತ್ತವೆ, ಏಕೆಂದರೆ ಅಯಸ್ಕಾಂತದ ವಿಜಾತಿ ಧ್ರುವಗಳು ಆಕರ್ಷಿಸುತ್ತವೆ. ಧನ್ಯವಾದ.
ಸಿ.ವಿ. ರಾಮನ್ ಅವರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಡಾಕ್ಟರ್ ಸಿ.ವಿ. ರಾಮನ್ ಅವರು ತಮಿಳುನಾಡಿನ ತಿರುಚಿರಾಪಳ್ಳಿಯಲ್ಲಿ ದಕ್ಷಿಣ ಭಾರತದ ಬ್ರಾಹ್ಮಣ ಕುಟುಂಬದಲ್ಲಿ 7ನೇ ನವೆಂಬರ್ 1888ರಂದು ಜನಿಸಿದರು. ಅವರ ತಾಯಿಯ ಹೆಸರು ಪಾರ್ವತಿ ಅಮ್ಮಾಳ. ಅವರ ತಂದೆಯ ಹೆಸರು ಚಂದ್ರಶೇಖರ್ ರಾಮನಾಥ್ ಅಯ್ಯರ್. ಅವರು ವಿಶಾಖಪಟ್ಟಣಂನ ಕಾಲೇಜಿನಲ್ಲಿ ಗಣಿತ ಮತ್ತು ಭೌತಶಾಸ್ತ್ರದ ಉಪನ್ಯಾಸಕರಾಗಿದ್ದರು. ಸಿ.ವಿ. ರಾಮನ್ ಅವರು ಬಾಲ್ಯದಿಂದಲೂ ಬುದ್ಧಿವಂತ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದರು. ಅವರು 11ನೇ ವಯಸ್ಸಿನಲ್ಲಿ ಮೆಟ್ರಿಕ್ಯುಲೇಷನ್ ಮತ್ತು 13ನೇ ವಯಸ್ಸಿನ 12ನೇ ತರಗತಿಯಲ್ಲಿ ವಿದ್ಯಾರ್ಥಿ ವೇತನದಲ್ಲಿ ತೇರ್ಗಡೆಯಾದರು. 1902ರಲ್ಲಿ ಪ್ರೆಸಿಡೆನ್ಸಿ ಕಾಲೇಜಿಗೆ ಸೇರಿದರು ಮತ್ತು 1904ರಲ್ಲಿ ಪದವಿ ಪಡೆದರು. ಆ ಸಮಯದಲ್ಲಿ ಅವರು ಮೊದಲ ವಿಭಾಗವನ್ನು
ಈಗ ಎಲ್ಲರೂ ನಿಮ್ಮ ದೇಹವನ್ನು ಮುಟ್ಟಿ ನೋಡಿ. ನಿಮ್ಮ ದೇಹ ಈಗ ಸ್ವಲ್ಪ ಮಾತ್ರ ಸುಡುತ್ತಿದೆ. ನಿಮಗೆ ಜ್ವರ ಬಂದಾಗ ದೇಹ ತುಂಬಾ ಸುಡುತ್ತಿರುತ್ತದೆ. ಅವಾಗ ನಿಮ್ಮ ದೇಹದ ಉಷ್ಣತೆಯನ್ನು ನೋಡಲು ಇದನ್ನು ಡಾಕ್ಟರ್ ಬಳಸುತ್ತಾರೆ. ಧನ್ಯವಾದಗಳು.
ಡೈನಮೋ ಎಂದು ಕರೆಯುತ್ತಿದ್ದರು. ಈಗ ನಾನು ಈ ಪ್ರಯೋಗವನ್ನು ಮಾಡುತ್ತೇನೆ.
ಮೇಣದ ಬತ್ತಿ ಯಾವ ರೀತಿ ಕಾಣುತ್ತದೆ ಎಂಬುದನ್ನು ನಾವು ಈಗ ತಿಳಿದುಕೊಳ್ಳೋಣ. ಉರಿಯುತ್ತಿರುವ ಮೇಣದ ಬತ್ತಿಯನ್ನು ಒಂದು ದರ್ಪಣದ ಮುಂದೆ ಇಟ್ಟಾಗ ಅದರ ನೋಟ ಮೇಣದ ಬತ್ತಿಯನ್ನು ದರ್ಪಣದ ಹಿಂಭಾಗದಲ್ಲಿ ಇರಿಸಿರುವಂತೆ.
ಸ್ಮಿತಾ ಪಾಟೀಲ್. ಭೂಮಿಯ ಮೇಲೆ ಶೇಕಡ 71ರಷ್ಟು ನೀರಿನ ಪ್ರಮಾಣವಿದೆ. ಕುಡಿಯಲು ಯೋಗ್ಯವಾಗಿರುವ ನೀರಿನ ಪ್ರಮಾಣ ಕೇವಲ 3ರಷ್ಟು ಮಾತ್ರ ಇದೆ. ನಾವು ನೀರನ್ನು ಸ್ವಚ್ಛವಾಗಿಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಈ ದೋಣಿಯ ತಯಾರಿಕೆಗೆ ಬಳಸಿದ ಸಾಧನೆಗಳು: battery, on off switch, ಎರಡು motor, LED light, 2-way switch, wire. ಈ ಸಾಧನೆ ಯಾವ ರೀತಿ ಕೆಲಸ ಮಾಡುತ್ತದೆ ಅಂದರೆ, ನದಿಯಲ್ಲಿ ಎಷ್ಟೊಂದು ಕಸ ಕಡ್ಡಿ ಬಿದ್ದಿರುತ್ತದೆ, ಮನುಷ್ಯ ಮಾಡಲು ಬಹಳ ಸಮಯ ಬೇಕಾಗುತ್ತದೆ. ಆಗ ದೋಣಿ ಮಾಡಿದರೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತದೆ. ನೀರಿನಲ್ಲಿ ಬಿದ್ದಂತ ಕಸ ಕಡ್ಡಿಗಳನ್ನು ತೆಗೆದುಕೊಂಡು ತನ್ನ ಮಡಿಲಿಗೆ ಹಾಕಿಕೊಂಡು ದಡಕ್ಕೆ ಹೋಗಿ ಕಸವನ್ನು ಚೆಲ್ಲಿ ನೀರನ್ನು ಸ್ವಚ್ಛಗೊಳಿಸುತ್ತದೆ. ಧನ್ಯವಾದಗಳು.
ಶುಭಾಶಯಗಳು. ನನ್ನ ಹೆಸರು ಅಮೃತ ಬಂಗಿ. ನಾನು 6ನೇ ತರಗತಿಯಲ್ಲಿ ಓದುತ್ತಾ ಇದ್ದೇನೆ. ಈ ಮಾದರಿಯ ಹೆಸರು ತಿರುವುಗಳಲ್ಲಿ ಅಪಘಾತಗಳನ್ನು ತಪ್ಪಿಸುವ ಸಾಧನ. ಈ ಸಾಧನ ಯಾವ ರೀತಿ ಕೆಲಸ ಮಾಡುತ್ತದೆ ಎಂದರೆ, ಇದು ಗುಡ್ಡ ಬೆಟ್ಟಗಳ ನಡುವೆ ತಿರುವು ರಸ್ತೆಗಳಲ್ಲಿ ಎರಡು ವಾಹನಗಳ ನಡುವೆ ಉಂಟಾಗುವ ಅಪಘಾತಗಳನ್ನು ತಪ್ಪಿಸುತ್ತದೆ. ಒಂದು ಬದಿಯಿಂದ ಒಂದು ವಾಹನ ಬಂದಾಗ ಮತ್ತೊಂದು ಬದಿಯಲ್ಲಿರುವ ವಾಹನ ಚಾಲಕರಿಗೆ ಸಂದೇಶವನ್ನು ನೀಡುತ್ತದೆ. ಇವೆರಡು ಇದು ಗುಡ್ಡ ಬೆಟ್ಟಗಳ ನಡುವೆ ಎರಡು ಸ್ಪೀಡಾಗಿ ಬರುವುದರಿಂದ ಅಪಘಾತವಾಗಬಹುದು. ಆದ್ದರಿಂದ ಇಲ್ಲಿ ಸೆನ್ಸರ್ದಿಂದ ಆ ವಾಹನ ಚಾಲಕರಿಗೆ ಸಂದೇಶವನ್ನು ನೀಡುತ್ತದೆ. ಧನ್ಯವಾದಗಳು.
ಶುಭೋದಯ. ನನ್ನ ಹೆಸರು ಸೌಜನ್ಯ ನಿಂಗಪ್ಪ ಯಲ್ಲಟ್ಟಿ. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎಲ್ಲರಿಗೂ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಶುಭಾಶಯಗಳು. ಈಗ ನಾನು ವಿಜ್ಞಾನದ ಒಂದು ಸಣ್ಣ ಪ್ರಯೋಗವನ್ನು ಮಾಡಿ ತೋರಿಸುತ್ತೇನೆ. ಇಲ್ಲಿ ಮೇಜಿನ ಮೇಲೆ ಉರಿಯುತ್ತಿರುವ ಎರಡು ಮೇಣದ ಬತ್ತಿಗಳನ್ನು ಗಮನಿಸಿರಿ. ಎರಡು ಮೇಣದ ಬತ್ತಿಗಳು ಉರಿಯುತ್ತಿವೆ. ಇವು ಉರಿಯಲು ಕಾರಣವಾದ ಗಾಳಿಯಲ್ಲಿರುವ ಆಕ್ಸಿಜನ್. ಈಗ ನಾನು ಒಂದನ್ನು ಗ್ಲಾಸ್ನಿಂದ ಮುಚ್ಚುತ್ತೇನೆ. ಇದು ಆರಿ ಹೋಯಿತಲ್ಲವೇ? ಇದು ಆರಿ ಹೋಗಲು ಕಾರಣವೇನೆಂದರೆ ಇದಕ್ಕೆ ಬೇಕಾದಷ್ಟು ಗಾಳಿಯಲ್ಲಿರುವ ಆಕ್ಸಿಜನ್ ದೊರೆಯಲಿಲ್ಲ. ಆದ್ದರಿಂದ ಇದು ಆರಿ ಹೋಯಿತು. ನನ್ನ ಪ್ರಯೋಗದ ಹೆಸರು ಗಾಳಿಯಲ್ಲಿ ಆಕ್ಸಿಜನ್ ಇದೆ ಎಂಬುದನ್ನು ಕಂಡುಕೊಳ್ಳುವುದು. ನಮಸ್ಕಾರಗಳು.
ಉಪ್ಪು ಹಾಕಿದರೆ ಉಪ್ಪು ಕರಗುತ್ತದೆ, ಸ್ಥಳಗಳನ್ನು ಆಕ್ರಮಿಸುವುದಿಲ್ಲ. Thank you.
A B ಎಂದು ಹೆಸರು ಕೊಡುತ್ತೇನೆ. ನಾನು ಆ ಕಾರಿನಲ್ಲಿ ಅಯಸ್ಕಾಂತವನ್ನು ಇಟ್ಟಿದ್ದೇನೆ. ಅಯಸ್ಕಾಂತಕ್ಕೆ ಎಷ್ಟು ಧ್ರುವಗಳು? ಅಯಸ್ಕಾಂತಕ್ಕೆ ಎರಡು ಧ್ರುವಗಳು. ಅವು ಯಾವುವು?
ಅಯಸ್ಕಾಂತಕ್ಕೆ ಎರಡು ಧ್ರುವಗಳು. ಅವು ಯಾವುವು ಎಂದರೆ ಒಂದು ದಕ್ಷಿಣ ಧ್ರುವ ಮತ್ತು ಉತ್ತರ ಧ್ರುವ. ಎಸ್ ಎಂದರೆ ದಕ್ಷಿಣ ಧ್ರುವ, ಎನ್ ಎಂದರೆ ಉತ್ತರ ಧ್ರುವ. ನಾನು ಈಗ ಎಸ್ ಎಸ್ ಅನ್ನು ಕೂಡಿಸುತ್ತೇನೆ, ಆದರೆ ಎಸ್ ಎಸ್ ಕೂಡುವುದಿಲ್ಲ. ಅಂದರೆ ಅಯಸ್ಕಾಂತದ ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ. ನಾನು ಈಗ ಎಸ್ ಮತ್ತು ಎನ್ ಅನ್ನು ಕೂಡಿಸುತ್ತೇನೆ, ಅವು ಕೂಡುತ್ತವೆ, ಏಕೆಂದರೆ ಅಯಸ್ಕಾಂತದ ವಿಜಾತಿ ಧ್ರುವಗಳು ಆಕರ್ಷಿಸುತ್ತವೆ. ಧನ್ಯವಾದಗಳು.
ನನ್ನ ಹೆಸರು ಅಮೋಘ ಹೆಸರು. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಮಾದರಿಯ ಹೆಸರು ಬ್ಲೈಂಡ್ ಸ್ಟಿಕ್. ಈ ಮಾದರಿಯ ಮುಖ್ಯ ಉದ್ದೇಶ ಅಂಧ ವ್ಯಕ್ತಿಗಳಿಗೆ ಸಹಾಯ ಮಾಡುವುದು. ಅವರು ಈ ಕೋಲನ್ನು ಬಳಸಿದಾಗ ದೃಷ್ಟಿ ವಿಕಲಚೇತನರು ಅಪಾಯಗಳಿಂದ ರಕ್ಷಿಸಲ್ಪಡುತ್ತಾರೆ ಮತ್ತು ಅವರ ಗಮ್ಯಸ್ಥಾನವನ್ನು ತಲುಪುತ್ತಾರೆ. ಅವರಿಗೆ ದಾರಿಯಲ್ಲಿ ಉಂಟಾಗುವ ಅಡಚಣೆಯನ್ನು ಈ ಕೋಲು ತಪ್ಪಿಸುತ್ತದೆ. ಈ ಸಾಧನದಲ್ಲಿರುವ ಅಲ್ಟ್ರಾಸಾನಿಕ್ ಸಂವೇದಕವು ದೃಷ್ಟಿಹೀನ ವ್ಯಕ್ತಿಗಳ ಅಡಚಣೆಯನ್ನು ಪತ್ತೆ ಹಚ್ಚಲು ಸಹಾಯಕವಾಗುತ್ತದೆ. ಈ ಸಾಧನದ ಅನುಕೂಲತೆಗಳು: ಈ ಸಾಧನ ಪ್ರಪಂಚದ ಎಲ್ಲ ಅಂಧರಿಗೆ ತಾವು ಬಯಸಿದ ದಾರಿಯಲ್ಲಿ ಸುಗಮವಾಗಿ ಹೋಗಲು ಸಹಾಯಕವಾಗುತ್ತದೆ. ಈ ಸಾಧನಕ್ಕೆ ಬಳಸಿದ ಸಾಮಗ್ರಿಗಳು: 9 volt battery, on off switch, circuit buzzer, regulator, IR sensor ಮತ್ತು ಎರಡು ವೈರ್ಗಳು. ಎಲ್ಲರಿಗೂ ಧನ್ಯವಾದಗಳು.
ಸುವುದರಿಂದ ನೀರು ಹೊರಗೆ ಚೆಲ್ಲುತ್ತದೆ. ಗೋಲಿಗಳು ಸ್ಥಳವನ್ನು ಆಕ್ರಮಿಸುವುದರಿಂದ ನೀರು ಹೊರಗೆ ಬಿದ್ದಿತು.